Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವು ಯಾರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ನಾನು ಬಂದು ಜುಡಿಯೋದಲ್ಲಿ ಶಾಪಿಂಗ್ ಮಾಡಿರೋದನ್ನ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಟೈಮ್ ಜುಡಿಯೋದಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ ನಾನು. ಅದು ಯೂಸ್ ಆದಮೇಲೆ ನಾನು ನಿಮಗೆ ಇನ್ನೊಂದು ಸತಿ ಶಾಪ್ ಮಾಡಿ ತೋರ್ಸೋಣ ಅಂತ ಅನ್ಕೊಂಡೆ. ಅದನ್ನು ಯೂಸ್ ಮಾಡಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಬಟ್ಟೆಗಳು, ಕ್ಲಾತು. ಹಾಗಾಗಿ ನಾನು ಇನ್ನೊಂದು ಸತಿ ಶಾಪಿಂಗ್ ಮಾಡಿ ನಾನು ಇವಾಗ ನಿಮಗೆ ತೋರಿಸ್ತೀನಿ, ಬನ್ನಿ. ಫಸ್ಟು ಅಮ್ಮಿಗೆ ಶಾಪಿಂಗ್ ಮಾಡಿರೋದನ್ನ ತೋರಿಸ್ತೀನಿ ನಾನು. ಅಮ್ಮಗೆ ಬ್ಲ್ಯಾಕ್ ಕಲರಲ್ಲಿ ತೊಗೊಂಡಿದ್ದೀನಿ, black white mix T shirt. ಇವಾಗ ಸ್ವಲ್ಪ ಚಳಿ ಅಲ್ವಾ, ಹಾಗಾಗಿ ಈ ಥರ ತಗೊಂಡೆ. ಹೇಗಿದೆ ನೋಡಿ, ಇದು ಲಾಂಗು ಫುಲ್ ತೋಳು, ಹಾಗೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಮತ್ತು ಇಲ್ಲೂ ಎಲಾಸ್ಟಿಕ್ ಇದೆ. ಹೀಗಿದೆ ನೋಡಿ, ವೈಟು ಮತ್ತು ಬ್ಲ್ಯಾಕ್ ಮಿಕ್ಸು, ತುಂಬ ಚೆನ್ನಾಗೈತೆ ಕ್ಲಾತು. ನೆಕ್ಸ್ಟ್ ಬಂದು ನಾನು ವೈಟ್ ಕಲರಲ್ಲಿ ತೋರಿಸ್ತಿದ್ದೀನಿ. ಇದು ಫುಲ್ ವೈಟು, ಇಲ್ಲಿ ಮಾತ್ರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಮತ್ತು ಫುಲ್ ತೋಳು ಕೊಟ್ಟಿದ್ದಾರೆ. ಈ ಥರ ಇದೆ ನೋಡಿ, ಹೀಗಿದೆ. ನಾನು ಯೂಸ್ ಮಾಡಿ ನೋಡಿದ್ದೀನಿ. ಇದಕ್ಕೆ ಪ್ರೈಸ್ ಬಂದು 700 ಇದೆ, 699 ಐತೆ ನೋಡಿ. ಬ್ಲ್ಯಾಕ್ ಕಲರ್ ಬಂದು 599, 600 ಆಗುತ್ತೆ ನೋಡಿ. ಈ ಥರ ಇದೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ನಾನು ಅಮ್ಮಗೆ ಪ್ಯಾಂಟ್ ತಂದಿದ್ದೀನಿ, ಪ್ಯಾಂಟ್ ತೋರಿಸ್ತೀನಿ. ಈ ಥರ ಇದೆ ಪ್ಯಾಂಟು ನೋಡಿ, ಒಂಥರ ಗ್ರೇ ಕಲರು. ಇಲ್ಲಿ ಆ ಕಡೆ ಈ ಕಡೆ ಸೈಡು ಪ್ಯಾಕೆಟ್ ಕೊಟ್ಟಿದ್ದಾರೆ. ಹಾಗೆ ಬಂದು ಇಲ್ಲಿ ಎಲಾಸ್ಟಿಕ್ ಇದೆ, ಕಾಲ ಹತ್ರ ಪುಷ್ಪಕ್ ಥರ ಕೂರುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 1000 ರುಪೀಸ್ ಆಗುತ್ತೆ, 999. ನೋಡಿ ಹೀಗಿದೆ. ನಾನು ಹಾಗೆ ಬಂದು ಪ್ರೈಸ್ನು ಸಹ ಹೇಳ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಬಂದು ನನಗೆ ಟಾಪ್ ತಗೊಂಡಿದ್ದೀನಿ, ಚೂಡಿದಾರ್ ಟಾಪು, ಕುರ್ತೀಸು. ನೋಡಿ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಈ ಥರ ಇದೆ, ವರ್ಕ್ ಏನೂ ಇಲ್ಲ, ಸಿಂಪಲ್ ಆಗಿರಲಿ ಅಂತ ತಗೊಂಡಿದ್ದೀನಿ ಅಷ್ಟೇ. ಹೀಗಿದೆ. ತೋಳು ಫುಲ್ ತೋಳು ಕೊಟ್ಟಿದ್ದಾರೆ, ಫುಲ್ ಲಾಂಗು. ವೇರ್ ಮಾಡಿದಾಗ ಚೆನ್ನಾಗಿ ಕಾಣ್ತಿತ್ತು, ಹಾಗಾಗಿ ತಗೊಂಡೆ. ನಾನು ಯೂಸ್ ಮಾಡಿ ನೋಡಿದ್ದೀನಿ, ಬಟ್ಟೆ ತುಂಬ ಚೆನ್ನಾಗಿದೆ, ತೊಗೋಬೋದು ಜುಡಿಯೋದಲ್ಲಿ. ನೆಕ್ಸ್ಟ್ ಬಂದು ನಾನು ವೈಟು ಮತ್ತು ಬ್ಲೂ ಮಿಕ್ಸ್ ಇರೋದು ತಗೊಂಡಿದ್ದೀನಿ, ಫ್ಲವರ್ ಫ್ಲವರ್ ಥರ ಇರೋದು. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿತ್ತು, ಹಾಗಾಗಿ ತಗೊಂಡೆ. ಪ್ರೈಸ್ ಬಂದು 299, 299. ನೋಡಿ ಹೀಗಿದೆ. ನೆಕ್ಸ್ಟ್ ಬಂದು ನಾನು ವೈಟ್ ಕಲರು ಮತ್ತು ಗ್ರೀನ್ ಕಲರಲ್ಲಿ ತಗೊಂಡಿದ್ದೀನಿ ಮಿಕ್ಸಿಂಗು. ಇದು ಅಷ್ಟೇ ಫ್ಲವರು ಈ ಥರ ಇದೆ. ಇದು ಅಷ್ಟೇ ಫುಲ್ ತೋಳು. ಇದ್ರ ಪ್ರೈಸ್ ಬಂದು 299.
ನೋಡಿ ಹೇಗಿದೆ. ನೆಕ್ಸ್ಟ್ ಬಂದು ನಾನು ನಮ್ಮನೆಗೆ ಶಾಪಿಂಗ್ ಮಾಡಿದ್ದೀನಿ ಟಿ ಶರ್ಟ್ಗಳು ತೋರಿಸ್ತೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಟಿ ಶರ್ಟ್ಗಳು ಅಷ್ಟೇ. ನೋಡಿ, ಪಿಂಕಲ್ಲಿ ತಗೊಂಡಿದ್ದಾರೆ, ಫುಲ್ಲು ಪಿಂಕು. ನೋಡಿ ಹೇಗಿದೆ. ಇದ್ರ ಪ್ರೈಸ್ ಬಂದು 400 ಆಗುತ್ತೆ, 9999 ಐತೆ. ನೋಡಿ ಈ ಥರ ಇದೆ ಟಿ ಶರ್ಟು. ನೆಕ್ಸ್ಟ್ ಬಂದು ವೈಟಲ್ಲಿ ತಗೊಂಡಿದ್ದಾರೆ. ಇದು ಫುಲ್ ವೈಟು. ಇದು ಬಂದು 200 ಅಷ್ಟೇ, 199 ಐತೆ ನೋಡಿ ಅಷ್ಟೇ. ಇದು ಫುಲ್ ಪ್ಲೈನು ವೈಟು, ಇಲ್ಲಿ ಮಾತ್ರ ಡಿಸೈನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದೊಂದು ಟಿ ಶರ್ಟ್ ತಗೊಂಡಿದ್ದಾರೆ ನೋಡಿ, ಇದು ಚೆನ್ನಾಗೈತೆ. ಇದು ಅಷ್ಟೇ 400, ಹಾಂ 400 ಇದು. 399 ಐತೆ, 400 ಆಗುತ್ತೆ. ನೆಕ್ಸ್ಟ್ ಬಂದು ಇನ್ನೊಂದು ಟಿ ಶರ್ಟ್ ತಗೊಂಡಿದ್ದಾರೆ. ಇದೊಂಥರ ಲೈಟ್ ಕಲರ್ ಇದೆ, ಹೀಗಿದೆ. ಇದು ಪ್ರೈಸ್ ಬಂದು 200. ನೆಕ್ಸ್ಟ್ ಬಂದು ಈ ಥರ ಟಿ ಶರ್ಟ್ ತೊಗೊಂಡಿದ್ದಾರೆ ನೋಡಿ, ಇದು ಅಷ್ಟೇ 200. ನೆಕ್ಸ್ಟ್ ಬಂದು ಪ್ಯಾಂಟ್ ತಗೊಂಡಿದ್ದಾರೆ, ಜೀನ್ಸ್ ಪ್ಯಾಂಟು. ಇದ್ರ ಪ್ರೈಸ್ ಬಂದು 700 ಆಗುತ್ತೆ, 699 ಇದೆ, 700 ಆಗುತ್ತೆ. ನೋಡಿ ಈ ಥರ ಇದೆ ಫುಲ್ಲು. ಇದು ಅಡ್ಜಸ್ಟಬಲ್, ಎಕ್ಸ್ಪೆಂಡ್ ಆಗುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗೈತೆ ಜೀನ್ಸ್ ಪ್ಯಾಂಟು. ನೆಕ್ಸ್ಟ್ ಬಂದು ನಾನು ಜುಡಿಯೋದಲ್ಲಿ ಈ ಪರ್ಫ್ಯೂಮ್ ತಗೊಂಡಿದ್ದೀನಿ. ನಾನು ಯಾವಾಗಲೂ ಹೋದಾಗ ಜುಡಿಯೋದಲ್ಲಿ ಪರ್ಫ್ಯೂಮ್ ತಗೋತೀನಿ, ಯಾಕೆಂದರೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಪರ್ಫ್ಯೂಮ್ ಸ್ಮೆಲ್ ತುಂಬ ಚೆನ್ನಾಗಿದೆ, ಹಾಗಾಗಿ ಈ ಥರ ಪರ್ಫ್ಯೂಮ್ ತಗೋತಾನೆ ಇರ್ತೀನಿ. ಆಮೇಲೆ ನೆಕ್ಸ್ಟ್ ಬಂದು ನಾನು ಫೇಸ್ ಮಾಸ್ಕ್ ತಗೊಂಡಿದ್ದೀನಿ ಎರಡು. ಹಾಗೆ ನಾನು ನೆಕ್ಸ್ಟ್ ಬಂದು ಈ ಥರ ಟಿಶ್ಯೂ ತಂದಿದ್ದೀನಿ. ಇದನ್ನು ಈ ಸತಿನೇ ತೊಗೊಂಬಂದಿರೋದು ನಾನು. ಏನಕ್ಕೆ ಅಂದರೆ ಇದು ನಾವು ಸನ್ ಕ್ರೀಮ್ ಹಚ್ಕೊಂಡು ಹೋಗ್ತೀವಲ್ಲ, ಹಾಗೆ ಬಿಸಿಲು ಜಾಸ್ತಿ ಇದ್ದಾಗ ಇದರಲ್ಲಿ ಮುಖನ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಂತೆ. ಇಲ್ಲಿ ನೋಡ್ಬಿಟ್ಟು ತೊಗೊಂಬಂದಿದ್ದೀನಿ. ಇದನ್ನು ಯೂಸ್ ಮಾಡಿದ್ಮೇಲೆ ನಾನು ನೆಕ್ಸ್ಟ್ ತರ್ತೀನಲ್ಲ, ಆವಾಗ ನಾನು ನಿಮ್ಗೆ ಹೇಳ್ತೀನಿ ಇದರ ರಿಸಲ್ಟ್. ಇದ್ರ ರಿಸಲ್ಟ್ ನನಗೆ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ತಂದಿರೋದು ಇದು ನೋಡಿ. ಅಲ್ಲಿ ಡಿ ಮಾರ್ಟ್ಗೆ ಹೋಗಿದ್ವು. ಡಿ ಮಾರ್ಟಲ್ಲಿ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ನಾನು ಈ ಥರ ದಿಮ್ ತೊಗೊಂಬಂದಿದ್ದೀನಿ, ಸ್ಮೂತ್ ಇದು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕತ್ತು ನೋವು ಕತ್ತು ನೋವು ಕತ್ತು ನೋವು ಅಂತಿರ್ತಾರೆ ಯಾವಾಗಲೂ, ಹಾಗಾಗಿ ಈ ಥರ ತೊಗೊಂಬಂದಿದ್ದೀನಿ ದಿಮ್ಮು. ಇದು ತುಂಬ ಚೆನ್ನಾಗಿದೆ. ಇದು ನಮ್ಮ ಅಕ್ಕರ ಮನೇಲಿ ಇತ್ತು, ಹಾಗಾಗಿ ನೋಡಿ ತೊಗೊಂಬಂದಿದ್ದು ನಾನು. ತುಂಬ ಚೆನ್ನಾಗಿದೆ, ತುಂಬ ಮೆತ್ತಗಿದೆ. ತಲೆ ಹಿಂಗೆ ಕೊಟ್ಟಾಗ ನಿದ್ದೆ ಬರುತ್ತೆ ಹಾಯಾಗಿ, ಚೆನ್ನಾಗಿದೆ ನೋಡಿ ಈ ಥರ ಇದೆ. ಇದು ಪ್ರೈಸ್ ಬಂದು 700.
ನೆಕ್ಸ್ಟ್ ಬಂದು ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಆಫರಲ್ಲಿತ್ತು ಅಂತ ತಗೊಂಡೆ, 400. ಗ್ಲಾಸ್ ಈ ಥರ ಇದೆ ನೋಡಿ, ರೆಡ್ ಕಲರಲ್ಲಿ ತಗೊಂಡಿದ್ದೀನಿ, ತುಂಬ ಚೆನ್ನಾಗೈತೆ. ನೆಕ್ಸ್ಟ್ ಬಂದು ಅಮ್ಮು ಪೌಚ್ ಬೇಕು ಅಂತಿದ್ಲು, ಹಾಗಾಗಿ ಈ ಥರ ಪೌಚ್ ತಗೊಂಡಿದ್ದೀನಿ. ಏನಕ್ಕೆ ತಗೊಂಡೆ ಈ ಪೌಚು ಅಂದರೆ, ಎಕ್ಸಾಮ್ ಟೈಮಲ್ಲಿ ಅವರಿಗೆ ಬೇರೆ ಥರ ಇಟ್ಕೊಂಡು ಹೋಗಂಗಿಲ್ಲ, ಟ್ರಾನ್ಸ್ಪರೆಂಟ್ ಬೇಕು ಅಂತ ಈ ಥರ ತೊಗೊಂಡಿದ್ದಾಳೆ, ಪಿಂಕಲ್ಲಿ ತಗೊಂಡಿದ್ದಾಳೆ. ಹಾಗೆ ನೆಕ್ಸ್ಟ್ ಬಂದು ನಮ್ಮ ಭಾವನ ಮಗ ಇದ್ದಾನೆ, ಅವನಿಗೋಸ್ಕರ ಈ ತಟ್ಟೆ ತಗೊಂಡಿದ್ದೀವಿ, ಮಿಕ್ಕಿ ಮೌಸ್ದು, ತುಂಬ ಚೆನ್ನಾಗೈತೆ. ಹಾಗೆ ನೆಕ್ಸ್ಟ್ ಬಂದು ಅಮ್ಮು ಬೇಕು ನನಗೊಂದು ಅಂದ್ಲು, ಹಾಗಾಗಿ ಈ ಥರ ತಟ್ಟೆ ಕೊಡಿಸಿದ್ದೀನಿ ಅಮ್ముಗೆ. ಫೇಸ್ ಕಾಣತ್ತೆ ನೋಡಿ, ತುಂಬ ಚೆನ್ನಾಗೈತೆ ಇದು. ನೆಕ್ಸ್ಟ್ ಬಂದು ಅಮ್ముಗೆ ಒಂದು ಲಂಚ್ ಬಾಕ್ಸ್ ಬೇಕಾಗಿತ್ತು ಸ್ಟೀಲಿಂದು, ಹಾಗಾಗಿ ಸ್ಟೀಲಿಂದ ತಗೊಂಡಿದ್ದೀನಿ. ಓಪನ್ ಮಾಡ್ತೀನಿ ನೋಡಿ, ಈ ಥರ ಇದೆ, ತುಂಬ ಗಟ್ಟಿ ಇದೆ, ಚೆನ್ನಾಗಿದೆ ಇದು. ಇನ್ನು ನೆಕ್ಸ್ಟ್ ಬಂದು ಅಮ್ಮು ಚಾಕ್ಲೇಟ್ ಬೇಕಂದ್ರೆ ಚಾಕ್ಲೇಟ್ ತಂದೆ. ಹಾಗೆ ಬಂದು ನಮ್ಮ ಅಕ್ಕನ ಮಗಳು ಶೂ ತಗೊಂಡ್ಲು, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಶೂಗಳನ್ನೂ ಸಹ ತಂದಿದ್ದೀನಿ ಜುಡಿಯೋದಲ್ಲಿ, ಅದರಲ್ಲೂ ತುಂಬ ಚೆನ್ನಾಗಿದೆ ಸ್ಲಿಪ್ಪರ್ ಶೂಗಳೆಲ್ಲ ತಗೋಬೋದು. ನಾನು ಜುಡಿಯೋದಲ್ಲಿ ಎಷ್ಟೊಂದು ಡ್ರೆಸ್ಗಳನ್ನೆಲ್ಲ ತೊಗೊಂಬಂದಿದ್ದೀನಿ, ಯೂಸ್ ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ, ವರ್ತು ನಮ್ಗಳಿಗೆ ತೊಗೊಳಕ್ಕೆ. ಹಾಗಾಗಿ ನೀವು ಶಾಪ್ ಮಾಡೋಂಗಿದ್ರೆ ಜುಡಿಯೋದಲ್ಲಿ ಶಾಪ್ ಮಾಡೋದು, ಫ್ರಾಕ್ ಟೈಪೆಲ್ಲ ಸಿಗುತ್ತೆ. ನಾನು ಫಸ್ಟ್ ಈಗ ಈ ಟೈಪ್ ತೊಗೊಂಬಂದಿದ್ದೀನಿ, ನೆಕ್ಸ್ಟ್ ಟೈಮು ಫ್ರಾಕ್ಗಳು ತೊಗೊಂಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಜುಡಿಯೋದಲ್ಲಿ ಶಾಪಿಂಗ್ ಮಾಡಿರೋದು ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.